ಇವತ್ತಿನ Info At Honnudi ನಮ್ಮ ಜೊತೆ ಇದ್ದಾರೆ lecturer, sociology lecturer Manjunath sir ಅವರು.
ನಮಸ್ತೆ madam.
So this is His PhD on <laughs> ಭಿಕ್ಷಾಟನೆ.
madam. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಭಾರತವನ್ನು ನೋಡೋದಕ್ಕಿಂತ ಮುಂಚೆ ಭಾರತದ ಮಹಿಳೆಯರನ್ನ ನೋಡ್ರಿ ಅಂತ. ಈ ನೋಡುವಂಥದ್ದು ಮಹಿಳೆಯರಿಗೆ ಇರುವಂಥ ತಾಕತ್ತು. ಮತ್ತೆ ದೊಡ್ಡ ದೊಡ್ಡ ಋಗ್ವೇದದ ಕಾವ್ಯಗಳನ್ನು ಬರೆಯುವಷ್ಟು ಶಕ್ತಿ ಇದ್ದಂಥ ಮಹಿಳೆ ಯಾಕೆ ಭಿಕ್ಷಾಟನೆಗೆ ಒಳಪಟ್ಲು?
ಕಂಟೆಂಟ್ ಇಷ್ಟ ಆದ್ರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಡಾಕ್ಟರ್ ಮಂಜುನಾಥ್ ಸರ್ ಜೊತೆ ಕಾನ್ವರ್ಸೇಷನ್ ಮುಂದುವರ್ಸ ನಾವು ಬೆಗ್ಗರಿ ಬಗ್ಗೆ ಮಾತಾಡ್ತಾ ಇದ್ವಿ. ಸರ್, ಬೆಗ್ಗರಿ ರೆಗ್ಯುಲೇಷನ್ಸ್ ಬೇಕಾ? ಕರ್ನಾಟಕದಲ್ಲಿ ಈ ಥರ ರೆಗ್ಯುಲೇಷನ್ಸ್ ಯಾವಾಗಿಂದ ಶುರುವಾಗಿದೆ?
ಮೇಡಮ್, ಕರ್ನಾಟಕದಲ್ಲಿ ಮೈಸೂರು ಮಹಾರಾಜರು
ಓ ಓಕೆ.
ಜಯಚಾಮರಾಜೇಂದ್ರ ಒಡೆಯರ್ ಬಹದ್ದೂರ್ ಅವರು. ಈ ಮೈಸೂರು ಸಂಸ್ಥಾನ ಯಾವುದಕ್ಕೆ ಫೇಮಸ್ ಅಂತ ಗೊತ್ತಲ್ಲ? ಯಾವುದಕ್ಕೆ? ದಸರಾಗೆ.
ಹೌದು, ನಾನು ಪ್ರಶ್ನೆ ಕೇಳ್ತಾ ಇದ್ದೆ.
ದಸರಾಗೆ ಫೇಮಸ್ ಅಲ್ಲ. ಈ ದಸರಾ ನೋಡಕ್ ಬಂದಂತ ಊರಲ್ಲಿ ವಿದೇಶಿಯರು ಜಾಸ್ತಿ ಜನ, ಮತ್ತೆ ಬೇರೆ ಬೇರೆ ಪ್ರಾಂತ್ಯದಿಂದ ರಾಜ್ಯದಿಂದ ಬರೋರು. ಅವ್ರ ಹತ್ರ ಆಗಿನಲ್ಲಿದ್ದಂತಹ ಕೆಲವರು ಬಡ ಜನರು ತಮ್ಮ ಆಹಾರಕ್ಕೋಸ್ಕರ ಭಿಕ್ಷೆಯನ್ನ ಮುಂದೆ ಹೋಗಿ ಸ್ಟ್ರೆಚ್ ಮಾಡ್ತಾ ಇದ್ರು. ಇದು ಮಹಾರಾಜರ ಸ್ವಾಭಿಮಾನಕ್ಕೆ ಧಕ್ಕೆ ಉಂಟಾಯ್ತು.
ಓಕೆ, ಅವರ ರಾಜ್ಯದಲ್ಲಿ ಹೀಗಾಗ್ತಿದೆ ಅನ್ನೋದು.
ಒಂಥರ ಎಲ್ಲ ಒಂದು ಈಗೋ ಹರ್ಟ್ ಆಯ್ತು ಅವ್ರಿಗೆ. ಅದಕ್ಕೆ ಇದಕ್ಕೇನು ಮಾಡಬೇಕು ಅಂತ ಒಂದು ಹಂಗೆ ಕಾನ್ವರ್ಸೇಷನ್ ಮಾಡಿಕೊಂಡು ಆ ಒಂದಿನ ಶಾಸನ ಸಭೆಯಲ್ಲಿ ಡಿಸ್ಕಸ್ ಮಾಡಿ 1927 ಡಿಸ್ಕಸ್ ಮಾಡ್ತಾರೆ. ಬೇಕಾದಷ್ಟು ಜನ ಸಜೆಷನ್ ಕೊಡ್ತಾರೆ. ನೋಡಿ ಮೇಡಮ್, ಎಷ್ಟು ಚಂದ ಮೈಸೂರು ಸಂಸ್ಥಾನ ಅಂದರೆ, ಒಂದು ಆ್ಯಕ್ಟನ್ನು ಮಾಡೋದಕ್ಕಿಂತ ಮುಂಚೆ ಸಾಮಾನ್ಯ ಜನರ ಅಭಿಪ್ರಾಯದಿಂದ ಹಿಡಿದು ತಗೊಳ್ಳುವಂಥದ್ದು, ಸಂಘ ಸಂಸ್ಥೆಗಳ ಅಭಿಪ್ರಾಯ, ಮಠಮಾನ್ಯಗಳ ಅಭಿಪ್ರಾಯ, ವಿವಿಧ ಜಾತಿ ಮುಖಂಡರ ಅಭಿಪ್ರಾಯ, ವಿವಿಧ ಧರ್ಮಗಳ ಮುಖಂಡರ ಅಭಿಪ್ರಾಯ, ವಿದ್ಯಾರ್ಥಿಗಳ ಅಭಿಪ್ರಾಯ, ಸಾರ್ವಜನಿಕರ ಅಭಿಪ್ರಾಯ, ಮಹಿಳೆಯರ ಅಭಿಪ್ರಾಯ, ಮತ್ತೆ ಉನ್ನತ ಅಧಿಕಾರಿಗಳ, ಪ್ರಾಧ್ಯಾಪಕರು, ಈ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರು, ಈ ಎಲ್ಲ ಅಭಿಪ್ರಾಯಗಳನ್ನ ಸಂಗ್ರಹ ಮಾಡ್ತಾರೆ, ಡಿಬೇಟಿಗೆ ಬಿಡ್ತಾರೆ. ನಾನು ಈ ಥರ ಆ್ಯಕ್ಟ್ ಮಾಡಬೇಕು, ಮೈಸೂರು ಬೆಗ್ಗರಿ ರಿಹ್ಯಾಬಿಲಿಟೇಷನ್ ಆ್ಯಕ್ಟ್ ಮಾಡಬೇಕು ಅಂತ ಇದ್ದೀನಿ, ನಿಮ್ಮ ಒಪಿನಿಯನ್ ಹೇಳ್ರಪ್ಪ ಅಂತ ಹೇಳ್ತಾರೆ. ಕ್ವಶನರ್ ಮಾಡಿಕೊಡ್ತಾರೆ ಕ್ವಶನ್. ಅದ್ರಲ್ಲಿ ಸುಮಾರು ಜನ ಕ್ವಶನರ್ಗೆ ಆನ್ಸರ್ ಮಾಡ್ತಾರೆ. ಅದನ್ನು ಅಂತಿಮವಾಗಿ ವರದಿಯನ್ನ ಸಲ್ಲಿಸ್ತಾರೆ. 1944ರಲ್ಲಿ ಫಸ್ಟ್ ಮೈಸೂರು ಭಿಕ್ಷಾಟನ ನಿಷೇಧ ಕಾಯ್ದೆಯನ್ನ ಜಾರಿಗೊಳಿಸ್ತಾರೆ. ಇದರ ಪ್ರತಿಫಲ ಬೆಂಗಳೂರು ಮತ್ತೆ ಮೈಸೂರಲ್ಲಿ ಪೈಲಟ್ ಸ್ಟಡಿ ಅಂತ ಅಂದ್ಬಿಟ್ಟು ಒಂದು ಸ್ಟಡಿ ಮಾಡಿ ಈ ಕೊಟ್ಟಿಗೆಪಾಳ್ಯದ ಶ್ರೀಗಂಧದ ಕಾವಲು, ಅದು ಗೊತ್ತಾ?
Beggary
ಅದ್ರ ಇತಿಹಾಸನ?
beggars colony. ಓ ಇಲ್ಲ,
ಈ ಇತಿಹಾಸ ಗೊತ್ತಿಲ್ಲ. ಮೈಸೂರು ಮಹಾರಾಜರ ಅದು 367 ಎಕರೆ ಶ್ರೀಗಂಧದ ಕಾವಲು ಕೊಟ್ಟಿಗೆಪಾಳ್ಯ ಅಂತ ಅಂದ್ರೆ ಮೈಸೂರು ಮಹಾರಾಜರು ಅಲ್ಲಿ ಏನು ಹಳ್ಳಿಕಾರ ಹಸುಗಳು ಮತ್ತೆ ರಾಜ್ಮಹಲ್ ಹಸುಗಳು ಗಳನ್ನ ಕೊಟ್ಟಿಗೆ ಅದು.
ಓಕೆ. Oh, that is why it is called Kottigepalya. Okay.
ಲಕ್ಷಾಂತರ ಹಸುಗಳನ್ನ ಫ್ರೀ ಅಂಡ್ ಫೇರ್ ಆಗಿ ಅಲ್ಲಿ ಬೆಳೆಸ್ತಾ ಇದ್ರು, ಆ ತಳಿಗಳ ಉತ್ಪಾದನೆ. ಇತ್ತೀಚೆಗೆ ಬಾಹುಬಲಿ ಸಿನಿಮಾ ಬಂತು ನೋಡಿದ್ರ? ಅದರಲ್ಲಿ ಈ ಹಸುಗಳ ಕೊಂಬಿಗೆ ಬೆಂಕಿಯ ಕಟ್ಬಿಟ್ಟು ಫೈಟ್ ಇದು ಓಡಿಸ್ತಾರೆ, ಯುದ್ಧ ಮಾಡ್ಸಕ್ಕೆ ಬಳಸ್ಕೊಂತ ಇದ್ರು. ಮೈಸೂರು ಮಹಾರಾಜರಿಂದ ಬಂದಿದ್ದಂತಹ ಅದು ಕೊಡುಗೆ.
ಓಕೆ.
ಇಲ್ಲೊಂದು ಮತ್ತೆ ವೈಯಲ್ಲಿ ಕಾವಲಲ್ಲಿ ದೊಡ್ಡ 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 ಏನು ಶ್ರೀಗಂಧದ ಕಾವಲು ಅಂದ್ರೆ ಅದೇ ಅಷ್ಟು ಪ್ರದೇಶದಲ್ಲಿ ಈ ಕೊಟ್ಟಿಗೆಯನ್ನ ಮಾಡಿ ಅದೇ ಜಾಗವನ್ನ ಮುಂದುವರಿತಾ, ಅಂದ್ರೆ ಹಿಂದೆ ಪ್ರಾಣಿಗಳ ಚಾರಿಟಿಗೋಸ್ಕರ ಇದ್ದಂಥದ್ದು, ಮನುಷ್ಯನ ಅಂದ್ರೆ ಈ ತರ ರಿಹಾಬಿಲಿಟೇಷನ್ ಸೆಂಟರ್ನ ಮಾಡ್ಬೇಕೋಸ್ಕರ ಸುಮಾರು 316 ಎಕರೆಯನ್ನ ಮಹಾರಾಜರು ಸರ್ಕಾರಕ್ಕೆ ಕೊಡ್ತಾರೆ.
ಓಕೆ.
ಮೈಸೂರಲ್ಲಿ ಒಂದು ರಿಹಾಬಿಲಿಟೇಷನ್ ಸೆಂಟರ್ ಎರಡು ಕಡೆನೂ ಸ್ಟಾರ್ಟ್ ಮಾಡ್ತಾರೆ. ನೋಡ್ರಿ, ಅವತ್ತಿದ್ದಿದ್ದು ಆ ಸಂದರ್ಭದಲ್ಲಿ ಇದ್ದಿದ್ದು 7,000 ಜನ
1944 ಅಲ್ಲಿ.
44ರಲ್ಲಿ, 27 ಇಂದ ಇದು ಮಾಡ್ಕೊಂಡು ಹೋಗ್ತಾರೆ.
ಹಾ, ಸ್ಟಡಿ. ಓಕೆ.
ಆಯ್ತಾ? ಅಂದ್ರೆ ಒಂದು ಆಕ್ಟ್ ಅನ್ನ ತರ್ಬೇಕು ಅಂತ ಅಂದ್ರೆ ಶ್ರೀ ಸಾಮಾನ್ಯರು, ಏನು ಕುವೆಂಪು ಅವ್ರು ಬಳಸಿದ್ದು ಪದ, ಶ್ರೀ ಸಾಮಾನ್ಯರ ಮಾಹಿತಿ, ಬುದ್ಧಿವಂತರ ಮಾಹಿತಿ ಅಂದ್ರೆ ಡಿಬೇಟಿಗೆ ಬಿಡ್ರಿ, ನೀವು ಯಾವುದೇ ವಿಚಾರನ ಡಿಬೇಟಿಗೆ ಬಿಡ್ರಿ, ಡಿಬೇಟ್ ಅಲ್ಲಿ ಏನ್ ಆಯ್ತೈತೋ ನಿರ್ಣಯ ಆಗುತ್ತೋ, ಬಹು ಜನರ ನಿರ್ಣಯ ಏನಿದೆ ಆ ನಿರ್ಣಯಕ್ಕೆ ಅಸ್ತಿತ್ವವನ್ನ ಹಾಕದಂಥವ್ರು ನಮ್ಮ ಜಯಚಾಮರಾಜೇಂದ್ರ ಒಡೆಯರು ಬಹದ್ದೂರ್. ಅವ್ರಿಗೆ ಇವಾಗೂ ನೆನ್ಸ್ಕೊಬೇಕು. ಯಾಕೆಂದ್ರೆ ಏನ್ ಹಳೆ ಮೈಸೂರು ಪ್ರಾಂತ್ಯ ಇಷ್ಟು ಸುಂದರವಾಗಿದೆ ಅಂದ್ರೆ ಅವರೇ ಸುಭಿಕ್ಷಿತ.
ಸುಭಿಕ್ಷವಾಗಿತ್ತು ಅವ್ರ ಕಾಲ.
ಹೌದೌದು ಮೇಡಮ್, ನಾಲ್ವಡಿ ಭೂಪ ದಾರಿಗೆಲ್ಲ ದೀಪ ಅಂತ ಫಸ್ಟ್ ಲೈಟ್ ಅನ್ನ ಕೊಟ್ಟಿದ್ದು ಅವರೇ. ಬೆಂಗಳೂರು ಜನ ನೀರನ್ನ ಕುಡಿಬೇಕಾದ್ರೆ ನೆನ್ಸ್ಕೊಬೇಕು, ದೀಪ ಹಚ್ಬೇಕಾದ್ರೆ ನೆನ್ಸ್ಕೊಬೇಕು, ಅದೆಲ್ಲ ಇರ್ತೈತೆ.
ದೀಪ ಆರಿಸ್ಬೇಕಾದ್ರೆ. ಬಟ್ ಈಗ ಸಾಕಷ್ಟು ರೆಗ್ಯುಲೇಷನ್ಸ್ ಬರ್ತಾ ಇದೆ.
ಮೇಡಮ್, ಅದು 44 ಏನು ಇದಾದ್ಮೇಲೆ 1975 ಅಲ್ಲಿ ಅಂಡ್ ಕರ್ನಾಟಕ ಭಿಕ್ಷಾಟನ ಪುನಃ ಇದನ್ನು ನಿಷೇಧ ಕಾಯ್ದೆಗಳನ್ನು ಜಾರಿಗೊಳಿಸಿ, ಅದಾದ್ಮೇಲೆ ಸುಮಾರು ಅಮೈಂಡ್ಮೆಂಟ್ಗಳನ್ನು ಇಲ್ಲಿ ತನಕ 2010 ತನಕನೂ ಮಾಡಿಕೊಂಡು ವಿವಿಧ ಹಂತದಲ್ಲಿ ಮಾಡಿಕೊಂಡು ಅದು ಪ್ರಸ್ತುತ 14 ಸೆಂಟರ್ಸ್ ಮತ್ತು 3 ಪ್ಲ್ಯಾನಿಂಗ್ ಸೆಂಟರ್ಸ್ ಕರ್ನಾಟಕದಲ್ಲಿ ಇದೆ ಮೇಡಮ್. ನನ್ನ ಅಧ್ಯಯನದ ಪ್ರಕಾರ ನಡೀತಾ ಇದೆ. ಪ್ರಸ್ತುತ ಏನು ಮಹಿಳೆಯರಿಗೆ ಪುರುಷರಿಗೆ ಪ್ರತ್ಯೇಕವಾದಂತಹ
ರಿಹ್ಯಾಬಿಲಿಟೇಷನ್ ಸೆಂಟರ್ಸ್ ಏನೇನು ಆಕ್ಟಿವಿಟೀಸ್ ಆಗುತ್ತೆ ಸರ್ ಈ ರಿಹ್ಯಾಬಿಲಿಟೇಷನ್ ಸೆಂಟರ್ ಅಲ್ಲಿ?
ಮೇಡಮ್, ಅಲ್ಲಿ ಫಸ್ಟ್ ಪ್ರೋಸೆಸಿಂಗ್ ಹೇಳ್ಬಿಡ್ತೀನಿ, ಹೆಂಗೆ ಅರೆಸ್ಟ್ ಮಾಡಿಕೊಂಡು ಹೆಂಗೆ ತಂದ್ಬಿಡ್ತಾರೆ ಅಂತ.
ಹ್ಮ್ ಹ್ಮ್
1975ರಲ್ಲಿ ಎಂತ ಭಿಕ್ಷಾಟನೆ ಅಂದರೆ ಯಾರನ್ನ ಬಂಧಿಸ್ಬೇಕು ಅಂತ, ಅದೇನು ಕಾನೂನು ಪ್ರಕಾರ ಏನು ಕಾನೂನು ಏನು ಹೇಳುತ್ತೆ ಅಂತ. ಇದು ನಮಗೆ ಇನ್ಫ್ಲೂಯೆನ್ಸ್ ಆಗಿದ್ದು, ಮೈಸೂರು ಸಂಸ್ಥಾನಕ್ಕೆ ಇನ್ಫ್ಲೂಯೆನ್ಸ್ ಆಗಿದ್ದು ವೆಗಬಾಂಡ್ ಆಕ್ಟ್.
ಹ್ಮ್
ಇಂಗ್ಲೆಂಡ್ನಲ್ಲಿದ್ದ ವೆಗಬಾಂಡ್ಸ್, ಅಲೆಮಾರಿಗಳು, ತಿರುಕರು ಅಂತ ಏನು ಕರಿತಿದ್ರು ಇಂಗ್ಲೆಂಡಲ್ಲಿ, ಇವರ ಏನೋ ಇವ್ರನ್ನ ಈ ತಿರುಕರ್ನ ಹೊರಗಡೆ ಹಾಕ್ಬೇಕು ಅನ್ನೋದಕ್ಕೋಸ್ಕರ ಆ ಆ್ಯಕ್ಟನ್ನು, ವೆಗಾಬಾಂಡ್ ಆ್ಯಕ್ಟನ್ನು ತರ್ತಾರೆ ಇಂಗ್ಲೆಂಡಲ್ಲಿ. ಅದು ಇನ್ಫ್ಲೂಯೆನ್ಸ್ ಭಾರತದ ಭಿಕ್ಷಾಟನೆ ನಿಷೇಧ ಕಾಯ್ದೆ ತರೋದಕ್ಕೆ ಮೈಸೂರಲ್ಲಿ ವೆಗಬಾಂಡ್ ಆ್ಯಕ್ಟ್ ಸಖತ್ತು ಪರಿಣಾಮ ಇದಿದೆ.
ಓಕೆ.
ಅದಾದ್ಮೇಲೆ ಹಲವು ದೇಶಗಳ ನೋಡ್ರಿ, ಒಂದು ಸ್ಟಡಿಯನ್ನ, ಒಂದು ರಿಹ್ಯಾಬಿಲಿಟೇಷನ್ ಸೆಂಟರ್ನ ತೆರೆಯೋಕ್ಕೆ ಎಷ್ಟು ದೇಶಗಳ ಬಗ್ಗೆ ಇದ್ದಂಥ ಆ್ಯಕ್ಟ್ಗಳನ್ನು ಓದಿ ಅಲ್ಲಿದ್ದಂತಹ ಕಲ್ಯಾಣ ಕಾರ್ಯಕ್ರಮಗಳಲ್ಲಿ ಭಿಕ್ಷಾಟನೆಗೆ ಏನು ಕೊಡ್ತಾರೆ, ಸೆಂಟರ್ಸ್ ಏನಿರಬೇಕು, ಅಲ್ಲಿ ಆ್ಯಕ್ಟಿವಿಟೀಸ್ ಏನಿರಬೇಕು, ಏನೇನು ಸೌಲಭ್ಯ ಕಲಿಸ್ಕೊಡ್ಬೇಕು ಅನ್ನೋದನ್ನ ತಿಳ್ಕೊಂಡು ಮಹಾರಾಜರು ಇದನ್ನು ಮಾಡಿದ್ರು.
ಹ್ಮ್
ಅದಾದಮೇಲೆ ಕಾಲಾನಂತರ ಅದರ ಪ್ರೋಸೆಸಿಂಗ್ ಅಂದರೆ ಸ್ವತಂತ್ರ ಭಾರತದಲ್ಲಿ ಅದರ ಹಂತಗಳು ಬೇರೆ ಬೇರೆಯಾಗಿ ಚೇಂಜ್ ಆಗಿದ್ದು ನಾವು ನೋಡ್ತೀವಿ. 1975 beggary Karnataka ಭಿಕ್ಷಾಟನ ನಿಷೇಧ ಕಾಯ್ದೆಯಲ್ಲಿ ಯಾರು ಭಿಕ್ಷುಕರು ಅಂತ ಅಂದರೆ ಕುಣಿಯುವ ಮತ್ತೆ ವಸ್ತುಗಳನ್ನು ಪ್ರದರ್ಶನ ಮಾಡಿ ಅದರಿಂದ ಬರೋ ಆದಾಯವನ್ನ ಪಡ್ಕೊಳೋನು ಭಿಕ್ಷುಕ ಅಂತ.
ಹ್ಮ್ ಹ್ಮ್ ಹ್ಮ್
ನನ್ನ ಪ್ರಕಾರ ಅದು ರಾಂಗ್ ಇಂಟರ್ಪ್ರಿಟೇಷನ್ ಇರ್ಬೋದು ಆ ಸೆಂಟೆನ್ಸ್.
ಓಕೆ.
ಯಾಕೆ ಅಂದರೆ ಅವ್ರು ಹೇಳೋ ವಾಕ್ಯಗಳಲ್ಲಿ ಹಿಂದೆ ಭಿಕ್ಷುಕರು ಅಂತ ಯಾರನ್ನ ಅಂತಿದ್ರು ಅಂತಂದ್ರೆ, ಹಿಂದೆ ಅರೆಸ್ಟ್ ಮಾಡಿರೋದನ್ನ ನಾನು ನೋಡಿದ್ದೀನಿ. ಈ ದನ ಇಟ್ಕೊಂಡು ಈ ನೀವು ನೋಡ್ತಿರ್ತೀರ ಅವನ್ನ, ಕರಡಿ ಕುಣ್ಸೋನ, ಕರಡಿ ಕುಣ್ಸೋರ್ನ, ಈ ದೊಂಬರಾಟ ಆಡೋರ್ನ, ಬೇರೆ ಬೇರೆ ಆಕ್ಟಿವಿಟೀಸ್ ಮಾಡಿ, ಅಂದ್ರೆ ಪ್ರದರ್ಶನ ಮಾಡಿ, ನೃತ್ಯ ಇನ್ಯಾವುದೋ ಪ್ರದರ್ಶನ ಮಾಡಿ ದುಡ್ಡನ್ನ ಕಲೆಕ್ಟ್ ಮಾಡೋದು, ಅವ್ರನ್ನೆಲ್ಲ ಭಿಕ್ಷುಕರು ಅಂತ ಕನ್ಸಿಡರ್ ಇತ್ತು.
ಹ್ಮ್ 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 ಬಸವಣ್ಣನ ಕರ್ಕೊಂಡ್ ಬರ್ತಾರೆ. ಹ್ಮ್ ಹ್ಮ್ ಈ ರೋಡಲ್ಲಿ ಆರ್ಟ್ ಪೇಂಟ್ ಮಾಡ್ತಾರೆ.
ರಂಗೋಲಿ ಹಾಕ್ಬಿಟ್ಟು ಅವನ್ನೆಲ್ಲ ಭಿಕ್ಷುಕರು ಅಂತ ಕನ್ಸಿಡರ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇತ್ತೀಚೆಗೆ ಇಲ್ಲಿ ಒಂದು ಕೆಲವು ಏನೋ ರಿಲ್ಯಾಕ್ಸಿಯೇಷನ್ ಕೊಟ್ಟಿದ್ರು. ಕೆಲವೊಂದು ರಿಲ್ಯಾಕ್ಸಿಯೇಷನ್ಗೋಸ್ಕರ ಸರ್ಕಾರ ಒಂದು ಕೆಲವೊಂದು ಅಮೆಂಡ್ಮೆಂಟ್ ಮಾಡಿ ಯಾರ್ಯಾರಿಗೆ ಅದನ್ನ ಯಾರನ್ನ ಸೈಡಲ್ಲಿ ಇಡಬೇಕು ಅನ್ನೋದನ್ನ ನೋಡಿ ಇರ್ತಾರೆ.
ಹ್ಮ್ ಹ್ಮ್
ನಿಜವಾದ ಯಾರು ಜನರನ್ನ ಪೀಡಿಸ್ತಾ ಇರ್ತಾರೆ ಭಿಕ್ಷೆಗೋಸ್ಕರ, ಅಂಥವ್ರನ್ನ ಅರೆಸ್ಟ್ ಮಾಡೋದು ಕೆಲಸ ಮಾಡ್ತಾರೆ. ಅರೆಸ್ಟ್ ಮಾಡ್ಕೊಂಡ್ ಬರ್ತಾರೆ ಬೇರೆ ಕಡೆಯಿಂದ. ಎಲ್ಲಿ ಇವಾಗ ಹೆಂಗಿದೆ ಅಂತಂದ್ರೆ ವಿತ್ ವಿಡಿಯೋಗ್ರಫಿ, ಫೋಟೋಗ್ರಫಿ ಅರೆಸ್ಟ್ ಮಾಡೋದು.
ಅರೆಸ್ಟ್ ಮಾಡೋದು. Okay.
ಇಲ್ಲದ್ರೆ ನ್ಯಾಯಾಲಯ ಹೇಳ್ತೈತೆ, ಅವ್ ಭಿಕ್ಷೆ ಬೇಡ್ತಿಲ್ಲ ಅಂತ ಎಮ್ಮ ಹೇಳ್ತಾಳೆ, ಹೆಂಗ್ರಿ ಅರೆಸ್ಟ್ ಮಾಡಿದ್ರು ಅಂತಾರೆ ಅಂತ. ನಾನು ಬೇಡ್ತಾನೆ ಇರ್ಲಿಲ್ಲ ಸ್ವಾಮಿ ಅಂತಾರೆ. ಏನ್ ಹೇಳ್ತೀರಾ? ಅದಕ್ಕೋಸ್ಕರ ಎವಿಡೆನ್ಸ್ಗೋಸ್ಕರ ಭಿಕ್ಷೆ ಬಿಡ್ತಾರೆ. ಮತ್ತೆ ಈ ಹಿಂದೆ
This is ರಿಯಲಿ ಇಂಟ್ರೆಸ್ಟಿಂಗ್. ಯಾರು ಭಿಕ್ಷಕರನ್ನ ಅರೆಸ್ಟ್ ಮಾಡ್ಬೇಕು ಅಂದ್ರೆ ಅದು ವಿಡಿಯೋಗ್ರಫಿ ಆಗ್ಬೇಕಂತ ನಿಜವಾಗ್ಲೂ ನಂಗೆ ಗೊತ್ತಿರ್ಲಿಲ್ಲ ಅದು.
ಇಲ್ಲ, ವಿಡಿಯೋಗ್ರಫಿ ಆಗ್ಬೇಕು. ಎರಡು ಕಾರಣ ಯಾಕೆ ಅಂತಂದ್ರೆ, ಒಂದು ಈ ತರ ಉಲ್ಟಾ ಹೊಡಿಬೋದು ಅಂತ, ಇನ್ನೊಂದು ಆರೋಗ್ಯದ ಸ್ಥಿತಿ.
ಹಾ,
ಯಾವಾಗ 2010 ಇನ್ಸಿಡೆಂಟ್ ಆಯ್ತು ಅವಾಗಿಂದ
ಪ್ಲೀಸ್ ಇನ್ಸಿಡೆಂಟ್ ನ ನರೇಟ್ ಮಾಡಿ ನಮ್ಮ.
ಹೇಳ್ತೀನಿ ಮೇಡಮ್. ಈ ಅರೆಸ್ಟ್ ಮಾಡಾದ್ಮೇಲೆ ಕರ್ಕೊಂಬರ್ತಾರೆ, ಇಲ್ಲಿ ಸ್ವೀಕೃತ ಕೇಂದ್ರದಲ್ಲಿ ಇರ್ತಾರೆ. ಆ ಸ್ವೀಕೃತ ಕೇಂದ್ರದಲ್ಲಿ ಅವರ ಏನು ಡೇಟಾ ಎಲ್ಲ ಕಲೆಕ್ಟ್ ಮಾಡ್ಕೊಂತಾರೆ. ಅವರ ಫಸ್ಟ್ ಏಡ್ ಏನಾದರೂ ಫಸ್ಟ್ ಏಡ್ ಮಾಡ್ತಾರೆ, ಎಲ್ಲ ಚೆಕ್ ಎಲ್ಲ ಮಾಡ್ತಾರೆ. ಇಲ್ಲಿ ಬೈಫರ್ಗೇಷನ್ ಮಾಡ್ತಾರೆ.
ಹ್ಮ್ ಹ್ಮ್ ಹೆಲ್ದಿ ಅವರಂತ.
ಅಂದ್ರೆ ಮಹಿಳಾ ಭಿಕ್ಷುಕಿಯರನ್ನ, ಪುರುಷ ಭಿಕ್ಷುಕರನ್ನ, ಮಹಿಳಾ ಭಿಕ್ಷುಕಿಯರು ಪ್ರೆಗ್ನೆಂಟ್ ಆಗಿದ್ರೆ ಅಥವಾ ಮಗು ಇದ್ರೆ ಬಾಲಕರ ಭವನ ಮಂದಿರಕ್ಕೆ ಸೇರಿಸುವಂಥದ್ದು, ಅಥವಾ ನಿಜವಾದ ಭಿಕ್ಷಾಟನೆ ಅಲ್ಲಿ ಕೌನ್ಸಿಲಿಂಗ್ ಸೆಂಟರ್ಸ್, ಅಲ್ಲಿ ಕೌನ್ಸಿಲಿಂಗ್ ಮಾಡ್ತಾರೆ ಅವ್ರು.
ಓಕೆ. ಹ್ಮ್ ಹ್ಮ್
ಎಂತಕ್ಕೆ ಅಲ್ಲಿ ಗೊತ್ತಾಗುತ್ತೆ ಅವ್ರಿಗೆ. ಅವಾಗ ಭಿಕ್ಷುಕರೇ ಅಲ್ಲ ಅಂದಾಗ ಸ್ಟೇಟ್ ಹೋಮ್ ಫಾರ್ ವಿಮೆನ್ ಕಳಿಸ್ತಾರೆ, ಪ್ರೆಗ್ನೆಂಟ್ ಆಗಿದ್ರು ಕಳಿಸ್ತಾರೆ, ಅಥವಾ ಸೌಲಭ್ಯಗಳು ಇದ್ರೆ ಇಲ್ಲೇನೆ ಮಾಡ್ತಾರೆ. ಇವಾಗ PHC ಎಲ್ಲ ಬಹಳ ಚೆನ್ನಾಗಿದೆ, ಕರುಣಾ ಟ್ರಸ್ಟ್ ಅವರು ನಡೆಸ್ತಾ ಇದ್ರು. ಇವಾಗ ಇತ್ತೀಚೆಗೆ ಏನೋ ಚೇಂಜ್ ಆಗಿದೆಯೋ ಏನೋ ಗೊತ್ತಿಲ್ಲ. ಕರುಣಾ ಟ್ರಸ್ಟ್ NGO ಅದು, ಅದನ್ನ PHC ನಡೆಸ್ತಾ ಇದ್ರು. ಇಲ್ಲಿ ಅರೆಸ್ಟ್ ಮಾಡ್ತಾರೆ, ಬೈಫರ್ಗೇಷನ್, ಮತ್ತೆ ಅವ್ರಿಗೆ ಸೀಗೆಕಾಯಿ, ಸೋಪು, ಶಾಂಪು,
ಹ್ಮ್ ಹ್ಮ್
ಬಿಸಿ ನೀರಿನ ಸ್ನಾನ,
ಫಸ್ಟ್
ಮತ್ತೆ ಯೂನಿಫಾರ್ಮ್,
ಓಕೆ,
ಒಂದು ಟವೆಲ್, ಪೇಸ್ಟ್, ಬ್ರಷ್ ಎಲ್ಲವನ್ನು ಕೊಡ್ತಾರೆ.
ಪರ್ಸನಲ್ ಹೈಜೀನ್ ಮೇಂಟೈನ್ ಆಯ್ತು.
ಆಯ್ತು. ಹೆಣ್ಮಕ್ಳಿಗೆ at a time of periods ಆದರೆ ಸ್ಯಾನಿಟ್ರಿ ನ್ಯಾಪ್ಕಿನನ್ನು ಪ್ರೊವೈಡ್ ಮಾಡ್ತಾರೆ, ಇನ್ನರ್ ಗಾರ್ಮೆಂಟ್ಸನ್ನು ಪ್ರೊವೈಡ್ ಮಾಡ್ತಾರೆ. ಬೇರೆ ಏನು ಬೇಕೋ ಅದಕ್ಕೆ ಆ್ಯಸ್ ಎ ವಿಮೆನ್, ಅಲ್ಲಿ ವಿಮೆನ್ ಏನು ಕೊಡಬೇಕು ಅಂತ ಆ್ಯಕ್ಟಲ್ಲಿ, ಅಮೆಂಡ್ಮೆಂಟ್ ಆ್ಯಕ್ಟಲ್ಲಿದೆ, ಅದನ್ನೆಲ್ಲ ಮಾಡೇ ಮಾಡ್ತಾರೆ. ಮತ್ತು ಬೆಳಗ್ಗೆ ಕಾಫಿ, ಗಂಜಿ, ತಿಂಡಿ, ಇಸ್ಕಾನಿಂದ ಅದನ್ನು ಏನು ಟೈಅಪ್ ಮಾಡಿಕೊಂಡು ಅವರು ಇಸ್ಕಾನ್ ಅವ್ರಿಗೆ ಎಷ್ಟು ದುಡ್ಡು ಅಂತ ಕಟ್ಟಿ ಅಲ್ಲಿಂದ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಮಧ್ಯಾಹ್ನದ ಊಟ, ಸಂಜೆ ಕಾಫಿ ಸ್ನ್ಯಾಕ್ಸ್, ಸಂಜೆ ರಾತ್ರಿ ಊಟ.
ಬೆಡ್, ಬೆಡ್ಶೀಟ್, ಮತ್ತೆ ಮಧ್ಯದಲ್ಲಿ ಈ ಕೃಷಿ ಚಟುವಟಿಕೆಗಳು, ಒಂದು ವಿಸ್ತಾರವಾದಂಥ ಕೃಷಿ ಭೂಮಿ ಇದೆ, ಕೃಷಿ ಚಟುವಟಿಕೆಗಳು, ಈ ಬೈಂಡಿಂಗ್, ಈ ಫೈಲ್ ರ್ಯಾಪರ್ ನಿಮ್ಮಲ್ಲಿ ಇದೆಯಲ್ಲ, ಫೈಲ್ ರ್ಯಾಪರ್ ಬ್ರೌನ್ ಕಲರ್, ಅದು ಇವರೇ ಮಾಡೋದು.
ಓಕೆ.
Envelopes covers, phenyl, bleaching powder, candle making, ಮತ್ತು ಡ್ರೆಸ್ ಏನು uniform stitching, carpentry work, leather work, mat work, ಇನ್ನು ಹಲವಾರು ತರಬೇತಿಗಳನ್ನು ಅವ್ರಿಗೆ ಕೊಡ್ತಾರೆ.
ಹ್ಮ್ ಹ್ಮ್ ಓಕೆ.
ಸ್ವಾವಲಂಬನೆ ಮಾಡಬೇಕು ಅನ್ನೋ ಉದ್ದೇಶ. ಆದರೆ ಸ್ವಾವಲಂಬನೆ ಎಷ್ಟೋ ಜನ ತರಬೇತಿ ತಗೊಂತಾರೆ, ಅಲ್ಲಿ ತರಬೇತಿ ಅವಧಿಯಲ್ಲಿ ಅವ್ರು ಕಾಸು ಕೊಡ್ತಾರೆ, ಇಷ್ಟು ಅಂತ ಸಂಬಳ ಕೊಡ್ತಾರೆ.
ಓಕೆ.
ಆದರೆ ಏನು ಅವರು ಬಿಡುಗಡೆ ಸಂದರ್ಭದಲ್ಲಿ ಯೂಶುವಲ್ ಆಗಿ 1 ವರ್ಷದಿಂದ 3 ವರ್ಷದ ತನಕ ಅವಧಿ ಇರ್ತೈತೆ. ಅಲ್ಲಿ ಅವರು ಆ ಶಿಕ್ಷೆ ಪ್ರಮಾಣಕ್ಕೆ ಅನ್ನುವಾಗ ಬಿಡುಗಡೆ ಮಾಡ್ಬೇಕಾದ್ರೆ ಅವ್ರು ಏನೇನು ತಂದಿರ್ತಾರೆ ಅದ್ರ ಜೊತೆಗೆ ಅವ್ರು ಇಲ್ಲಿ ಎಷ್ಟು ದಿನ ಇರ್ತಾರೆ ಅಷ್ಟು ದುಡ್ಡನ್ನು ಕೊಟ್ಟು ಕಳಿಸ್ತಾರೆ. ಮತ್ತು ಕೆಲವು ಅಧಿಕಾರಿಗಳು ಬಂದಾಗ ಅದನ್ನು ಬೇರೆ ಬೇರೆ ಸಂಸ್ಥೆಗಳ ಜೊತೆ ಮಾತಾಡಿ ಅವ್ರಿಗೆ ಕೆಲಸ ಕೊಡಿಸುವಂಥದ್ದು, ಕೃಷಿಲಿದ್ರೆ ಎಕ್ಸ್ಟೇಟ್ಗಳಲ್ಲಿ ಕೆಲಸ ಕಂಪ್ಲೀಟಾಗಿ, ಅಂದರೆ ಇದು ಇನ್ಫಾರ್ಮಲ್, ಫಾರ್ಮಲ್ ಅಲ್ಲ, ಇದು ಇನ್ಫಾರ್ಮಲ್ ಆಗಿ ಮಾಡೋಕ್ಕೆ ಪ್ರಯತ್ನ ಪಟ್ಟರು.
ಓಕೆ.
ಎಷ್ಟೋ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ ಮೈಗಳ್ಳರು ಜಾಸ್ತಿ
ಈಸಿ ಅರ್ನಿಂಗ್ ನೋಡಿರ್ತಾರೆ ಅಂತ
ಸುಲಭವಾಗಿ ಅದು ನೋಡಿರ್ತಾರಲ್ಲ. ಇಲ್ಲಿ ಇದ್ದಾಗ ಮಾತ್ರ ಅದು ಅದೇನೋ ಏನಂತೀವಿ, ಟೈಮ್ ಬೀಯಿಂಗಿಗೆ ಕೆಲಸ ಗೆದ್ಕೊಳೋದಕ್ಕೋಸ್ಕರ ಇರ್ತಾರೆ. ಆಮೇಲೆ ಮತ್ತೆ ಇರ್ತಾರೆ, ಮತ್ತೆ ಅರೆಸ್ಟ್ ಆಯ್ತಾರೆ, ಮತ್ತೆ ಕರ್ಕೊಂಬರ್ತಾರೆ.
ಬಟ್ ಎಷ್ಟ್ ಸಾರಿ ಒಬ್ಬ ಬೆಗರ್ನ ಅರೆಸ್ಟ್ ಮಾಡ್ಬೋದು?
3 ಸತಿ ಅರೆಸ್ಟ್ ಮಾಡ್ಬೋದು. ಅದಾದ್ಮೇಲೆ IPC ಅಂಡರ್ ಅಲ್ಲಿ ಬರ್ತಾರೆ ಅಂತ 1 ವರ್ಷದಿಂದ 3 ವರ್ಷ.
ಎಷ್ಟು ಗ್ಯಾಪ್ ಇರುತ್ತೆ ಸರ್ ಅದಕ್ಕೆ? ಓಕೆ.
ಮೂರನೇ ಸತಿ ಅರೆಸ್ಟ್ ಮಾಡಿದಾಗ IPC under ಅಲ್ಲಿ, ಇಂಡಿಯನ್ ಪಿನಲ್ ಕೋಡ್, ಇವಾಗ ಭಾರತೀಯ ನ್ಯಾಯ ಸಂಹಿತೆ ಇದೆಯಲ್ಲ, BNA,
ಓಕೆ. so ಅವರೊಬ್ಬ ಕ್ರಿಮಿನಲ್ ಅಂತ
ಆಗ್ತೈತೆ ಅಂತ ಇದೆ. ಆದರೆ ಹ್ಯುಮ್ಯಾನಿಟಿ ಗ್ರೌಂಡ್ಸ್ ವರ್ಕ್ ಆಗುತ್ತೆ ಅಲ್ಲಿ. ಯಾರೇ ಅಧಿಕಾರಿಗಳಾಗ್ಲಿ ಭಿಕ್ಷುಕರನ್ನ ಕ್ರಿಮಿನಲ್ ಮಾಡಿಬಿಟ್ಟು ಹಾಕ್ಬೇಕು ಅನ್ನುವಂಥ ಮನಸ್ಥಿತಿ ಇರೋದಿಲ್ಲ.
ರೈಟ್.
ಅದು ಮತ್ತೆ ಸಮಾಜನೂ ಒಪ್ಕೊಳಲ್ಲ. ಏನ್ರಿ ಏನು ಅವ್ರನ್ನೇನ್ರಿ ಬಂಧಿಸೋದು? ಸುಪ್ರೀಂ ಕೋರ್ಟ್ ಹೈಕೋರ್ಟೇ ಹೇಳುತ್ತಲ್ಲ, ಅಕ್ರಮವಾಗಿ ಬಂಧಿಸ್ತಿದ್ದೀರಾ ನೀವು ಅವ್ರನ್ನ ಅಂತ.
ಬಟ್ ಎಲ್ಲೋ ಒಂದ್ ಕಡೆ ನಾನು ಓದ್ಬೇಕಾದ್ರೆ ಈ ರೆಗ್ಯುಲೇಟರಿ ಆಕ್ಟ್ಸ್ ಇದೆ. ಇವಾಗ ನಮ್ಮಲ್ಲೇ ಮುಂಬೈಯಲ್ಲಿ, ಡೆಲ್ಲಿನಲ್ಲಿ ಟ್ರಾಫಿಕ್ ನಲ್ಲಿ ಭಿಕ್ಷೆ ಬೇಡೋ ಹಾಗಿಲ್ಲ, ಭಿಕ್ಷೆ ಹಾಕಿದ್ರು ಕೂಡ ಅದು ಕ್ರೈಮು ಅಂತ ಆಕ್ಟ್ಸ್ ಇದೆ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಅಂದ್ರೆ ಭಿಕ್ಷಾಟನೆ, ಎಲ್ಲಾ ಭಿಕ್ಷಾಟನೆ ಏನು ನಮ್ಮ 31 ಯಾವ್ಯಾವ ರಾಜ್ಯಗಳಲ್ಲಿ ಮತ್ತೆ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಎಲ್ಲದರಲ್ಲೂ ಆಕ್ಟ್ಗಳಿವೆ.
ಓಕೆ, ಸೆಪ್ರೇಟ್ ಆಗಿ ಸ್ಟೇಟ್.
ಆಕ್ಟ್ಗಳಿವೆ. ಒಂದೊಂದು ಆಕ್ಟು ಒಂದೊಂದು ಥರ ಹೇಳ್ತಿದ್ದೆ. ಮತ್ತೆ ನೀವು ನೋಡ್ರಿ, ಬೇರೆ ಬೇರೆ ದೇಶಗಳಲ್ಲಿ ನೀವು ಆಕ್ಟ್ಗಳನ್ನ ನೋಡಿದ್ರೆ ಕೆಲವು ದೇಶಗಳಲ್ಲಿ ಭಿಕ್ಷಾಟನೆ ಲೀಗಲ್.
ಓಕೆ, ಯಾವ ದೇಶಗಳು ಒಂದೆರಡು ಎಕ್ಸಾಂಪಲ್ ಕೊಡ್ಬೋದಾ?
ಆಯ್ತು, ಬುದ್ಧಿಸಮ್ ಎಲ್ಲಿದೆಯೋ ಅದೆಲ್ಲ ಕಾಮನ್. ಮತ್ತೆ ಕೆಲವು ಚಾರಿಟಿ ಬೇಸ್ಡ್ ಕಂಟ್ರೀಸ್ ಇವೆಯಲ್ಲ, ಅಲ್ಲಿ ಭಿಕ್ಷಾಟನೆ ಅನ್ನೋದು ಕೆಲವು ಕಡೆ ಕ್ರಿಮಿನಲ್ಕಿನ್ನ ಕ್ರಿಮಿನಲ್ ಅಫೆನ್ಸ್ ಅದು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಒಂದು ಮೇಡಮ್, ಸಂಸ್ಕೃತಿಯನ್ನ ಒಂದು ಭಿಕ್ಷಾಟನೆ ಹಾಳು ಮಾಡುತ್ತೆ, ಅದು ಸತ್ಯ. ಅದು ಒಂದು ದೇಶದ ಸಂಸ್ಕೃತಿ ಇದೆಯಲ್ಲ, ಅದನ್ನ ಹಾಳು ಮಾಡ್ಬಿಡುತ್ತೆ. ಈಸಿಯೆಸ್ಟಾಗಿ ಹಾಳು ಮಾಡುವಂಥದ್ದು ಬೆಗ್ಗರಿ. ಈಗ ಸಿಂಪಲ್, ಹಿಂಗೆ ನಡ್ಕೊಂಡು ಹೋಗ್ತಾ ಇರ್ತೀವಿ, ಯಾರೋ ಒಂದು ಮಗು ಬಂದ್ಬಿಟ್ಟು ನಿಮ್ಮನ್ನ ಕೈ ಹಿಡಿದ್ಬಿಟ್ಟು ನನ್ಗೆ ತಿಂಡಿ ಕೊಡಿಸಿ ಅಂತ ಅಂದ್ರೆ ನಿಮ್ಗೆ ಎಷ್ಟು ಮುಜುಗರ ಆಗತ್ತೆ? ನೀವು ಯಾರೋ ಒಂದಷ್ಟು ಜನ ಆಫೀಸರ್ಸ್ ಜೊತೆ ಹೋಗ್ತಾ ಇರ್ತೀರ, ಏನನ್ಸುತ್ತೆ? ಈ ಮುಜುಗರಗಳು ಹಿಂದೆ ಮಹಾರಾಜರಿಗೂ ಆಗಿದೆ, ರಾಜ್ಯ ಸರ್ಕಾರಗಳಿಗೆ, ಕೇಂದ್ರ ಸರ್ಕಾರಗಳಿಗೆ. ಅದರಿಂದ ಈ ಆ್ಯಕ್ಟ್ಗಳನ್ನು ಮಾಡಿ ಒಂದು ರಿಹಾಬಿಲಿಟೇಷನ್ ಸೆಂಟರನ್ನು ತೆಗೆದಿದ್ದಾರೆ. ಮತ್ತು ನೀವು ಕೇಳಿದ್ರೆ 2010ರಲ್ಲಿ ಏನಾಯಿತು ಅಂತ, ಒಂದು ಅವತ್ತಿನ ರಾಜ್ಯ ಸರ್ಕಾರ ಏನು ಮಾಡ್ತು, ಒಂದು ಭಿಕ್ಷಾಟನೆನ, ಅದು ಉದ್ದೇಶ ಎಕ್ಸಲೆಂಟ್, ಭಿಕ್ಷಾಟನೆ ಡ್ರೈವ್ ಮುಖಾಂತರ ಏನು ಸ್ವಚ್ಛ ಬೆಂಗಳೂರು ಕಾನ್ಸೆಪ್ಟ್ ಏನಿದೆ ಅದಕ್ಕಿನ್ನ ಇದು ನಿರ್ಮಲ ಬೆಂಗಳೂರು ಇತ್ತು. ಈ ಥರನ ಭಿಕ್ಷಾಟನೆ ಮುಕ್ತ ಬೆಂಗಳೂರನ್ನ ಮಾಡಬೇಕು ಅಂತ, ರಾಜ್ಯವನ್ನಾಗಿ ಮಾಡಬೇಕು ಅನ್ನೋಂಥ ಇದನ್ನ ಇಟ್ಕೊಂಡು ಸಿಕ್ಕದವ್ರನ್ನೆಲ್ಲ ಅರೆಸ್ಟ್ ಮಾಡಿಬಿಟ್ರು. ಯಾರು ಭಿಕ್ಷಾಟನೆಗೆ ಒಳಪಟ್ಟಿದ್ರು, ಎಲ್ಲಿ ಬೀದಿಲಿ ಕೂತಿದ್ರು, ದೇವಸ್ಥಾನದ ಹತ್ರ ಕೂತಿದ್ರು, ಆರೋಗ್ಯ ಸರಿ ಇಲ್ವೋ, ಎಲ್ಲನೂ ಕರ್ಕೊಂಬಂದ್ರು. ಕರ್ಕೊಂಬಂದು ಒಂದು ಕಡೆ ಡಂಪ್ ಮಾಡಿದ್ರು. ಅದರಲ್ಲಿ ಹೆಲ್ತಿ ಆಗಿದ್ದವನು ಇದ್ದ, ಅನ್ಹೆಲ್ತಿ ಆಗಿದ್ದವನು ಇದ್ದ. ಸಾಂಕ್ರಾಮಿಕ ರೋಗಗಳಿಂದ ಸಾವುಗಳು ಸಂಭವಿಸ. ಆದರೆ ಸರಿಯಾದ ಇನ್ವೆಸ್ಟಿಗೇಷನ್ ಆ ಮೂಮೆಂಟಲ್ಲಿ ಆಗಿಲ್ಲ ಅಂತ ನನ್ನ ಪರ್ಸನಲ್ ವಾದ ಅದು. ನನ್ನ ಪರ್ಸನಲ್. ಎಷ್ಟೋ ಜನ ಇದುವರೆಗೂ ಅಧಿಕಾರಿಗಳಿಗೆ ಸರಿಯಾದ ಇದು ಇಲ್ಲ. ಎಷ್ಟೋ ಸುಮಾರು ಜನ ಆಫೀಸರ್ಸ್ ಎಲ್ಲ ಸತ್ಯ ಏನು ಅಂತ ಗೊತ್ತಾಗಿಲ್ಲ. ಅದೇ ನನ್ನ ಇದರಲ್ಲಿ ಸತ್ಯ ಏನು ಅಂತಂತಂದ್ರೆ, ಆರೋಗ್ಯ ಸಮಸ್ಯೆ ಇದ್ದಂಥ ವ್ಯಕ್ತಿಯನ್ನ ಇನ್ನೂ ಆರೋಗ್ಯವಂತ ವ್ಯಕ್ತಿಯ ಜೊತೆ ಸೇರಿದ್ರೆ ಏನಾಗುತ್ತೆ ಅದಾಗಿತ್ತು. ಮತ್ತೆ ಪ್ಯಾನಿಕ್ ಆಗಿ ಸತ್ತೋದು. ಪ್ಯಾನಿಕ್ ಆಗಿರೋದು ಶೂರ್. ಯಾಕೆಂದ್ರೆ ನನ್ನ ಮುಂದೆ 4 ಜನ ಸತ್ತೋಗಿದ್ದಾರೆ ಅಂತಂದ್ರೆ ಆ ಸತ್ತೋಗಿರೋ ರೂಮಲ್ಲಿ ನಾನು ಹೆಂಗ್ ಬದುಕಕ್ಕೆ ಸಾಧ್ಯ? ರಾತ್ರಿ ಎಲ್ಲ ನೋಡ್ಕೊಂಡು ಕೂತ್ಕೊಳಕ್ಕಾಗತ್ತೆ ಮೇಡಮ್? ಭಯ ಸ್ಟಾರ್ಟ್ ಆಗ್ಬಿಡುತ್ತೆ ನನಗೂ ಅದೇ ತಾನೆ. ಮತ್ತೆ ಉಸಿರಾಟದ ತೊಂದರೆ, ಅದು ಇದು. ಮನುಷ್ಯನ ಮನಸ್ಸು ಎಷ್ಟು ಸೂಕ್ಷ್ಮ ಅಂದರೆ ನೀವು ಒಬ್ಬ ಕಳ್ಳನ್ ಹಿಡಿಬೇಕು ಅಂತಂತಂದ್ರೆ ಅವನ ಬಗ್ಗೆ ಆಲೋಚನೆ ಮಾಡಿದ್ರೆ ಸಾಕು, ಆಕ್ಳಿಕೆ ಬರುತ್ತೆ ಅಂತ ಹೇಳ್ತಾರೆ. ಇದು ಸೈಕಾಲಜಿ ಪ್ರಕಾರ. ಒಂದು ಗ್ರೂಪಲ್ಲಿ ಕಳ್ಳನ್ ಹಿಡಿಬೇಕು ಅಂತಂದ್ರೆ ಏನೂ ಇಲ್ಲ, ಸುಮ್ಮನೆ ಓಡೋಗ್ಬಿಡ್ಬೇಕು. ಕಳ್ಳ ಇದ್ರೆ ಓಡೋಯ್ತಾನೆ. ಮತ್ತೆ ಅವನ್ನ ನೆನ್ಸ್ಕೊಂಡ್ರೆ ಏನು ಟೆಲಿಪತಿ ಆಲೋಚನೆಗಳು ಅಂತೀವಲ್ಲ, ಆಕಳಿಕೆಗಳು ಬರ್ತವೆ ಅಂತ. ಇದರಿಂದ ಈ ಪ್ಯಾನಿಕ್ ಆಗಿ ಇನ್ಫ್ಲೂಯೆನ್ಸ್ ಇಂದ ಸತ್ತಿದ್ದು ಜಾಸ್ತಿ ಇದೆ ಅಂತ ನನ್ಗೆ ಅನ್ಸಿತ್ತು. ಅದಾದ್ಮೇಲೆ ಎಚ್ಚೆತ್ಕೊಂಡಂತ ರಾಜ್ಯ ಸರ್ಕಾರಗಳು ಇಲ್ಲಿ ತನಕ ಭಿಕ್ಷುಕರದ ದುಡ್ಡನ್ನ ನೀವು ಕೊಡ್ತಿದ್ದೀರಿ, ನೀವು ಕೊಡ್ತಾ ಇದ್ದೀರಾ ಗೊತ್ತಾ? ಭಿಕ್ಷುಕರಿಗೆ ದುಡ್ಡು 3% ಸೆಸ್ ಕಟ್ತೀರಾ.
ಹ್ಮ್ ಹ್ಮ್
ಇವಾಗ ಮನೆ ಕಟ್ಟಬೇಕಾದ್ರೆ, ಒಂದು ಪ್ಲಾನ್ ಮಾಡಬೇಕಾದ್ರೆ ಅಥವಾ ಮನೆ ಕಟ್ಟಬೇಕಾದ್ರೆ 3% ಸೆಸ್ ಕಟ್ಟಬೇಕು. ಪ್ರತಿ ಟ್ಯಾಕ್ಸಲ್ಲೂ ಕೂಡ 3% ಸೆಸ್ಸು ಬೆಗರ್ಸ್ಗೆ ಹೋಗ್ತಾ ಇದೆ. ಕಮ್ಮಿ ಕೊಟ್ಟರು ಮತ್ತು ಇನ್ಫ್ರಾಸ್ಟ್ರಕ್ಚರ್ನ ಭಾಳ ಚೆನ್ನಾಗಿ ಮಾಡಿದ್ರು. ಇವಾಗ ಒಂದು ಸ್ವರ್ಗ ಸ್ವರ್ಗ ಇದ್ದಂಗಿದೆ.
Beggars colony looks very beautiful.
ಹೌದು.
ಸೊ ಫೈನಲಿ, ಇಷ್ಟು ವರ್ಷ ನೀವು ಈ ಸ್ಟಡಿ ಮಾಡಿ, ಇನ್ನೊಂದಷ್ಟು ಅವ್ರ ಬಗ್ಗೆ ಕನ್ಸರ್ನ್ ತೋರಿಸಿ, ಅವ್ರದ್ದು ಮಾಹಿತಿ ಕಲೆ ಹಾಕಿ, ಒಂದು ಜಿಸ್ಟಲ್ಲಿ ಕೊಡಬೇಕು ಅಂದರೆ ನಿಮ್ಮ ಸ್ಟಡಿ ಬಗ್ಗೆ ಏನು ಕನ್ಕ್ಲೂಡ್ ಮಾಡಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಮಹಿಳೆಯರ ಎಂಪವರ್ಮೆಂಟ್ ಆಗಬೇಕು ಅಂತ ನನಗನ್ಸುತ್ತೆ. ಇವಾಗ ಈ ಸ್ವ ಉದ್ಯೋಗದ ಅಡಿಯಲ್ಲಿ ಮಹಿಳೆಯರನ್ನ ಜಾಗೃತಿಗೊಳಿಸ್ಬೇಕು, ಶಿಕ್ಷಣವನ್ನು ಕೊಡಿಸ್ಬೇಕು, ಕಾಮನ್ ಸೆನ್ಸನ್ನು ಬೆಳೆಸ್ಬೇಕು ಹೆಣ್ಮಕ್ಳಿಗೆ. ಮತ್ತು ನಿರಂತರ ತರಬೇತಿ, ಫಾಲೋ ಅಪ್ ಮಾಡ್ತಾ ಹೋಗ್ಬೇಕು ನೀವು. ಮತ್ತು ಯಾರಿಗೆ ಅಸಹಾಯಕರು, ತೀರಾ ಅಸಹಾಯಕ ಮಹಿಳೆಯರು ಯಾರಿರ್ತಾರೆ, ಭಿಕ್ಷಾಟನೆಗೆ ಒಳಪಟ್ಟಂಥ ಅಸಹಾಯಕ ಮಹಿಳೆ, ಪರ್ಮನೆಂಟ್ ರಿಹ್ಯಾಬಿಲಿಟೇಷನ್ ಕೊಡಬೇಕು. ಈ ಬಿಟ್ಟರೆ ನೀವು ಒಂದು ವರ್ಷ ಮಾಡ್ಕೊಂಡು ಅವ್ರನ್ನ ಬಿಟ್ಟರೆ ಮತ್ತೆ ಹೋಗ್ತಾರೆ ಅವರು ಭಿಕ್ಷಾಟನೆಗೆ, ಮತ್ತೆ ಅರೆಸ್ಟ್ ಮಾಡ್ಕೊಂಬತ್ತೀರಿ. ಯಾಕೆ ಬೇಕು? ಅದ್ರ ಬದಲು ಪರ್ಮನೆಂಟ್ ರಿಹ್ಯಾಬಿಲಿಟೇಷನ್ ಕೊಟ್ಟರೆ ಅವ್ರನ್ನ ನಿರಂತರವಾಗಿ ಫಾಲೋ ಅಪ್ ಮಾಡಬೇಕು. ಮತ್ತು ಸರ್ಕಾರದಿಂದ ಬರುವಂಥ ಯೋಜನೆಗಳು ಎಲ್ಲಿದ್ರು ಅವ್ರಿಗೆ ಈಗ ಸಂಧ್ಯಾ ಓಲ್ಡ್ ಏಜ್ ಪೆನ್ಷನ್ ಬರ್ತೈತೆ, ಫಿಸಿಕಲಿ ಚಾಲೆಂಜ್ಡ್ ಪೆನ್ಷನ್ಗಳು ಬರ್ತವೆ. ಮತ್ತು ವೋಟಿಂಗ್ ರೈಟ್ಸ್ ಇದೆ. ವೋಟಿಂಗ್ ರೈಟ್ಸ್ ಬಗ್ಗೆ ಇದೆ.
ಇದೆಯಾ ಇವಾಗ?
ಈ ಸತಿ ಮಾತ್ರ ತೆಗ್ದಿದ್ರು ಅದನ್ನು. ಯಾಕೆ ಅಂತಂದ್ರೆ ರೆಸಿಡೆನ್ಷಿಯಲ್ ಅಡ್ರೆಸ್ದು ಪ್ರಾಬ್ಲಮ್ ಆಗಿ. ಇದೆಲ್ಲ ಸೌಲಭ್ಯಗಳು, ಸರ್ಕಾರದ ಸೌಲಭ್ಯಗಳು ಎಲ್ಲನೂ ಕೊಡ್ಬೋದು. ಅವ್ರಿಗೂ ಕೂಡ ತಾನು ಸ್ವಾಭಿಮಾನದಿಂದ ಬದುಕ್ತಿದ್ದೀನಿ ಅನ್ನೋದು ಇರ್ತೈತೆ. ಸರಿಯಾದ ತರಬೇತಿಯನ್ನು ಕೊಟ್ಕೊಂಡು ಈಗ ಎಷ್ಟೋ NGOs ಮಾಡ್ತಾ ಇದೆ ಕೆಲಸ. ಸುಮಾರು NGOs madam, ಸರ್ಕಾರ ಮಾಡಿರೋ ಕೆಲಸದಕ್ಕಿಂತ 100 ಪಟ್ಟು ಸರ್ಕಾರೇತರ ಸಂಘ ಸಂಸ್ಥೆಗಳು ಮನುಷ್ಯ ಇದನ್ನ ಏನೋ ವಿಮೆನ್ ಬೆಗ್ಗರಿ ರಿಹ್ಯಾಬಿಲಿಟೇಷನಲ್ಲಿ, ಲೈಕ್ ಸುಮನಹಳ್ಳಿ ಸೇವಾ ಟ್ರಸ್ಟ್ ಇದೆಯಲ್ಲ, ಭಿಕ್ಷುಕರ ಅಥವಾ ಕುಷ್ಠರೋಗಿಗಳ ನಿರ್ಮೂಲನಾ ಕೇಂದ್ರ ಸುಮನಹಳ್ಳಿ, ಬಾಸ್ಕೋ, ಮತ್ತೆ ಯಾರು ಆಟೋ ರಾಜ ಅಂತ ಅವರು ಒಂದು NGO ಒಂದು ಮಾಡ್ಕೊಂಡಿದ್ದಾರೆ. ಅವ್ರ ಬಗ್ಗೆ ಬರ್ದೆ, NGO ಬಗ್ಗೆ ಬರ್ದಿದ್ದೀನಿ ನಾನು. ಸ್ವಂತ ದುಡ್ಡಿಂದ ಅವರು ಆ ಸಂಸ್ಥೆಯನ್ನ ಸುಮಾರು ಏನು ಅಸಹಾಯಕ ಬೆಗ್ಗರ್ಗಳನ್ನ ಅಥವಾ ನಿರಾಶ್ರಿತರನ್ನ, ವಸತಿಹೀನರನ್ನ, ಮಾನಸಿಕ ಅಸ್ವಸ್ಥರನ್ನ ಅಲ್ಲಿ ಸಾಕ್ತಾ ಅಂತ ಇದ್ದಾರೆ. ಬೇಕಾದಷ್ಟು ಸಂಸ್ಥೆಗಳು ಇದೆ. NGOs, ಸಣ್ಣ ಸಣ್ಣ NGOಗಳು ಕೂಡ ತನ್ನ ಕೆಲಸವನ್ನ ಮಾಡ್ತಾ ಇದೆ. ಈ ಲಗ್ಗೆರೆಯಲ್ಲಿ ಒಂದಿದೆ, ಮತ್ತೆ ತಾವರೆಕೆರೆಯಲ್ಲಿ. ಈ ಸರ್ಕಾರಕ್ಕೆ ಸಂಸ್ಥೆಗಳಿಗೆ ಅಡ್ಮಿಟ್ ಮಾಡೋದಕ್ಕಿಂತ ಪ್ರೈವೇಟ್ ಆಗಿ ಅವರು 24x7 ಅವ್ರು ಅಕ್ಸೆಪ್ಟ್ ಮಾಡ್ತಾರೆ. ಮತ್ತೆ ಫಂಡ್ ರೈಸಿಂಗ್ ಮಾಡ್ತಾರೆ. ಸರ್ಕಾರಕ್ಕಾದ್ರೆ ಪ್ರತಿಯೊಂದು ಲೆಕ್ಕ, NGOಸ್ಗೆ ಲೆಕ್ಕ ಕೊಡೋ ಅವಶ್ಯಕತೆ ಇಲ್ಲ. ಮತ್ತು ದಾನಿಗಳು ಉದಾರವಾಗಿರ್ತಾರೆ. ಯಾರೋ ಬರ್ತಡೇ ಅಂದರೆ ಅಲ್ಲಿ ಮಾಡ್ತಾ ಇದ್ದಾರೆ, ಯಾರಾದ್ರು ಆ್ಯನಿವರ್ಸರಿ ಅಂದರೆ ಈಗೆಲ್ಲ ಅದೊಂದು ಒಳ್ಳೆ ಅಭ್ಯಾಸ ಮೇಡಮ್ ಅದು. ಹಿಂದೆ ಏನು ಮಾಡ್ತಿದ್ರು, ಹೋಟ್ಲಿಗೆ ಹೋಗಿ ದುಡ್ಡು ಕೊಡೋದು ಇದು ಮಾಡೋದಕ್ಕಿಂತ ಬೆಸ್ಟ್ ಅಲ್ಲ, ಯಾವುದೋ ಒಂದು ಸಣ್ಣ ಸಣ್ಣ ಮಕ್ಕಳಿರ್ತಾರೆ, ಅವ್ರಿಗೆ ಒಂದಿಷ್ಟು ಬುಕ್ ಕೊಟ್ಟರೆ ಪ್ರಾಕ್ಟೀಸ್ ಮಾಡೋದಕ್ಕಾಗ್ತೈತೆ. ಬಟ್ಟೆಗಳು, ಟೂತ್ ಪೇಸ್ಟು, ಬ್ರಷ್ಷು, ಏನು ಬಟ್ಟೆ, ಬೇರೆ ಅವ್ರಿಗೇನು ಅವಶ್ಯಕತೆ ಇದೆ ಅನ್ನೋದು ಕೊಟ್ಟರೆ ಮುಗಿದೋಯ್ತು. ನಾವು ಸಾವಿರಾರು ರೂಪಾಯಿ ಕೊಟ್ಟು ಹೋಟ್ಲಿಗೆ ಹೋಗಿ ಖರ್ಚು ಮಾಡ್ತೀವಿ. ಅದ್ರ ಬದಲು ನಾನು ಎಲ್ಲರಿಗೂ ಹೇಳ್ಕೊಳೋದಷ್ಟೇ, ಯಾವುದೇ ಒಬ್ಬ ವ್ಯಕ್ತಿ ಹುಡ್ತಾನೆ ಬೆಗ್ಗರಾಗಿರಲ್ಲ. ಸಮಾಜದ ಅಸಹಿಷ್ಣುತೆಯ ಫಲವಾಗಿ, I repeat, ಅಸಹಿಷ್ಣುತೆಯ ಫಲವಾಗಿ ಬೆಗ್ಗರಾಗಿ ಕನ್ವರ್ಟ್ ಮಾಡ್ತಾ ಇದ್ದೀವಿ.
ಇದಾಗಿತ್ತು ಇವತ್ತಿನ Info at Honnudi with Doctor Manjunath sir. Thank you so much ಇಷ್ಟೊತ್ತವರೆಗೂ ನಮ್ಮ ಜೊತೆಲಿದ್ದು.
Thank you, madam. ಮತ್ತೆ ಎಲ್ಲರಿಗೂ ಮತ್ತೊಂದು ಯುಗಾದಿ ಮತ್ತೆ ರಂಜಾನ್ನ ಶುಭಾಶಯಗಳು.
ಶುಭಾಶಯಗಳು. ಓಕೆ, ಸೊ ಇದಾಗಿತ್ತು ಇವತ್ತಿನ Info At Honnudi. ಇವತ್ತಿನ ಕಾರ್ಯಕ್ರಮ ನಿಮ್ಗೆ ಏನಾದರೂ ಮಾಹಿತಿಯನ್ನು ತಂದುಕೊಟ್ಟಿದ್ರೆ, ಸಹಾಯ ಮಾಡಿದ್ರೆ ಅಲ್ಲಿಗೆ ನಮ್ಮ ಕೆಲಸ ಮುಗ್ದ ಹಾಗೆ.